Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ 1ನೇ ಅಧ್ಯಾಯ 40 ಹಾಗೂ 41ನೆಯ ವಾಕ್ಯಗಳು. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಕುಷ್ಠರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಒಬ್ಬ ಕುಷ್ಠರೋಗಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಆತನನ್ನ ಬೇಡಿಕೊಳ್ಳುತ್ತಾ ಇದ್ದಾನೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಕುಷ್ಠರೋಗ ಬಂದು ಬಿಟ್ಟರೆ ಅದಕ್ಕೆ ಔಷಧಿ ಇಲ್ಲ. ಅವನು ಕುಟುಂಬದವರಿಂದ, ಸಮುದಾಯದಿಂದ, ಗ್ರಾಮದಿಂದ ಹೊರಗೆ ಹಾಕಲ್ಪಟ್ಟು ಅಡವಿಗಳಲ್ಲಿ, ಬೆಟ್ಟದ ಗುಹೆಗಳಲ್ಲಿ ವಾಸವಾಗಿರಬೇಕು. ಅಂದ್ರೆ ಆ ದಿವಸಗಳಲ್ಲಿ ಕುಷ್ಠರೋಗ ಬಂದೊಬ್ಬರಿಗೆ ವಾಸಿಯಾಗಿದೆ, ಗುಣವಾಗಿದೆ ಎಂಬುದಾಗಿ ಹೇಳುವಂಥದ್ದು ಬಹಳ ಬಹಳ ವಿರಳ. ಆದ್ದರಿಂದ ಕುಷ್ಠರೋಗ ಬಂದು ಬಿಟ್ಟರೆ ಅವರು ತಮ್ಮ ನಂಬಿಕೆಯನ್ನೆಲ್ಲ ಕಳಕೊಂಡು ನಿರಾಸೆಯಲ್ಲಿ ಆಗಿಬಿಡುತ್ತಾರೆ. ಆದರೆ ಈ ಕುಷ್ಠರೋಗಿಯೋ ಆ ರೀತಿಯಾಗಿ ಅಲ್ಲ. ಅವನಲ್ಲಿ ಇನ್ನೂ ಕೂಡ ಒಂದು ನಂಬಿಕೆ ಇತ್ತು, ಇನ್ನೂ ಕೂಡ ಒಂದು ನಿರೀಕ್ಷೆ ಇತ್ತು. ಅದರಲ್ಲೂ ಯೇಸು ಕ್ರಿಸ್ತನ ಕುರಿತಾಗಿ ಕೇಳಿದ ಕೂಡಲೇ ಅವನ ನಂಬಿಕೆಗೆ, ಅವನ ನಿರೀಕ್ಷೆಗೆ ಒಂದು ಚೈತನ್ಯ ಉಂಟಾಗಿ ಯೇಸು ಕ್ರಿಸ್ತನಿಂದ ನನಗೆ ಅದ್ಭುತ ಮಾಡುವುದಕ್ಕೆ ಸಾಧ್ಯ ಎಂಬುದನ್ನು ಅರಿತು ಆತನ ಮುಂದೆ ಬಂದು ಮೊಣಕಾಲೂರಿಕೊಂಡು, ಅಂದರೆ ತನ್ನನ್ನು ತಗ್ಗಿಸಿಕೊಂಡು, ಯೇಸುವೆ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾನೆ. ಅವನ ನಂಬಿಕೆಯನ್ನ, ಅವನಿಗಿದ್ದಂಥ ದೃಢವಾದಂಥ ನಿರೀಕ್ಷೆಯನ್ನ ಕಂಡಂತ ಯೇಸು ಕ್ರಿಸ್ತನು ಅವನ ಅವಸ್ಥೆಯನ್ನು ನೋಡಿ ಅವನ ಮೇಲೆ ಕನಿಕರ ಪಟ್ಟು ತನ್ನ ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬುದಾಗಿ ಹೇಳಿದನು. ಕೂಡಲೇ ಅವನ ಕುಷ್ಠವು ಹೋಗಿ ಅವನು ಶುದ್ಧವಾದನು. ಅಂದರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ಗುಣವಾಯಿತು ಎಂಬುದಾಗಿ ಹೇಳುವುದಕ್ಕೆ ಯಾವುದೇ ಆಧಾರಗಳು ಇಲ್ಲದೆ ಇದ್ದರೂ, ಯಾರ ಜೀವಿತದಲ್ಲಿ ಅಂತಹ ಕಾರ್ಯಗಳು ನಡೆಯದೇ ಇದ್ದರೂ ಕೂಡ ಯೇಸು ಕ್ರಿಸ್ತನಿಂದ ಇಂತಹ ಕಾರ್ಯವನ್ನ ನೆರವೇರಿಸುವುದಕ್ಕೆ ಸಾಧ್ಯ ಎಂಬುದಾಗಿ ಅವನು ದೃಢವಾಗಿ ನಂಬಿ ಬಂದದ್ದರಿಂದ ಆ ದಿವಸ ಅವನ ಜೀವಿತವೇ ಬದಲಾಯಿತು. ಹೊಸ ಒಂದು ಜೀವಿತವಾಗಿ ಮಾರ್ಪಟ್ಟು ಕಳೆದುಕೊಂಡಂಥ ಆರೋಗ್ಯವನ್ನು, ಸಂತೋಷವನ್ನು, ಸುಖ ಸಮಾಧಾನವನ್ನು, ವಿಶೇಷವಾದಂಥ ಮಾನ ಗೌರವಗಳನ್ನು ಪುನಃ ಹೊಂದಿಕೊಂಡನು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಯಾರ ಜೀವಿತದಲ್ಲಿ ಆಗಿದೆಯೋ ಇಲ್ಲವೋ ಎಂಬುದನ್ನೆಲ್ಲ ನೋಡಿ ನೀವು ತೀರ್ಮಾನ ಮಾಡಬೇಡಿ. ನಿಮ್ಮ ಜೀವಿತಕ್ಕೆ ಏನು ಬೇಕಾಗಿದೆಯೋ ಅದನ್ನು ಯೇಸು ಕ್ರಿಸ್ತನ ಮೇಲಿರುವಂತಹ ದೃಢವಾದಂಥ ನಂಬಿಕೆಯಿಂದ ನಿರೀಕ್ಷೆಯಿಂದ ಪ್ರಾರ್ಥಿಸಿ ಬೇಡಿಕೊಳ್ಳುವುದಾದರೆ ಆತನು ನಿಮ್ಮ ಮೇಲೆ ಮನಮರುಗಿ ನಿಮ್ಮನ್ನ ಮುಟ್ಟಿ ಗುಣ ಮಾಡಿ ಯಾವುದೇ ಕಾರ್ಯವಾಗಿದ್ದರೂ ಅದರಲ್ಲಿ ಅದ್ಭುತವನ್ನ ಮಾಡಿ ನಿಮಗೋಸ್ಕರ ಅನುಕೂಲತೆಗಳನ್ನುಂಟು ಮಾಡಿ ಆಶೀರ್ವದಿಸುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಲೋಕವನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ ಇದು ಇಷ್ಟೇ ಎಂಬುದಾಗಿ ತೀರ್ಮಾನ ಮಾಡಿ ಪ್ರಾರ್ಥನೆಯ ಬಲವನ್ನ, ದೇವರಲ್ಲಿರುವಂತಹ ಶಕ್ತಿಯನ್ನ ಕುಂದಿಸಿಕೊಂಡು ನಿಮ್ಮ ಆಶೀರ್ವಾದವನ್ನು ನೀವು ಕಳೆದುಕೊಳ್ಳಬೇಡಿ. ದೇವರ ಮೇಲೆ ದೃಢವಾದಂತಹ ನಂಬಿಕೆಯನ್ನ ಇಟ್ಟು ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ದೇವರು ನಿಮಗಾಗಿ ಅದ್ಭುತಗಳನ್ನು ಮಾಡುತ್ತಾರೆ ಎಂಬುದನ್ನು ತಿಳಿದು ನಂಬಿಕೆಯಿಂದ, ದೃಢತೆಯಿಂದ, ವೈರಾಗ್ಯದಿಂದ ಪ್ರಾರ್ಥಿಸಿ ಜಯವನ್ನ ಹೊಂದುವಂತ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಒಬ್ಬ ಕುಷ್ಠರೋಗಿಯು ನಿನ್ನ ಮುಂದೆ ಬಂದು ಮೊಣಕಾಲೂರಿಕೊಂಡು ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಕೇಳಿಕೊಳ್ಳುವಾಗ ನೀನಾದರೂ ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ ನನಗೆ ಮನಸ್ಸುಂಟು ಶುದ್ಧನಾಗು ಎಂಬುದಾಗಿ ಹೇಳಿ ಅವನ ನಂಬಿಕೆಯನ್ನ, ನಿರೀಕ್ಷೆಯನ್ನು ಘನಪಡಿಸುವಂತೆ ಅದ್ಭುತವಾದ ಸೌಖ್ಯವನ್ನು ಕೊಟ್ಟಂತೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತದ ಅವಸ್ಥೆಗಳು ಹೇಗೆ ಇದ್ದರೂ, ನಂಬುವುದಕ್ಕೆ ಪರಿಸ್ಥಿತಿಗಳು ಅನುಕೂಲವಾಗಿಲ್ಲದೆ ಇದ್ದರೂ ಕೂಡ ನಿನ್ನ ಮೇಲೆ ದೃಢವಾದಂಥ ನಂಬಿಕೆಯನ್ನು ಇಟ್ಟು ನಿನ್ನ ಮುಂದೆ ಪ್ರಾರ್ಥಿಸುವಾಗ ಯೇಸುವೆ ನಿನ್ನ ಅದ್ಭುತಗಳನ್ನು ಮಾಡುತ್ತೆ, ನಮ್ಮನ್ನು ಕರುಣಿಸಿ ವಿಶೇಷವಾದಂಥ ಬಿಡುಗಡೆಗಳನ್ನು, ಆಶೀರ್ವಾದಗಳನ್ನು ಉಂಟು ಮಾಡುತ್ತೀಯ ಎಂಬುದನ್ನು ಅರಿತು ಪ್ರಾರ್ಥಿಸುವುದಕ್ಕೆ, ಅರಿತು ಅದಕ್ಕಾಗಿ ವೈರಾಗ್ಯವಾಗಿ ನಿಲ್ಲುವುದಕ್ಕೆ, ನಿರೀಕ್ಷಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಅವರು ಬೇಡಿಕೊಳ್ಳುವಂತಹ ಕಾರ್ಯಗಳಲ್ಲಿ ಅದ್ಭುತಗಳು ನಡೆಯಲಿ, ಬಿಡುಗಡೆಗಳುಂಟಾಗಲಿ, ಆಶೀರ್ವಾದಗಳುಂಟಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅತಿಶಯಗಳನ್ನು ಮಾಡು ಕರ್ತನೆ. ಜೀವಿತಗಳನ್ನು ಉದ್ಧರಿಸು, ಅನಾರೋಗ್ಯಗಳನ್ನು ನೀಗಿಸು, ಬಲಹೀನತೆಗಳನ್ನು ನೀಗಿಸು, ಪರಿಪೂರ್ಣ ಆಶೀರ್ವಾದಗಳನ್ನು, ಪರಿಪೂರ್ಣ ಮೇಲುಗಳನ್ನು ಅಪ್ಪ ನೀನು ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ, ನಿನ್ನ ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಫಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.